ಸರ್, ಈಗ ಒಂದು ರಾತ್ರಿಯಾಗಿ ಬೆಳಗ್ಗೆ ಆಗುವಷ್ಟು ನಿಮ್ಮ ಮನೆಯವ್ರನ್ನ ಅಧ್ಯಕ್ಷರಾಗಿ ಮಾಡ್ಬೇಕು ಅಂತೇಳಿ
ನಾವೆಲ್ಲ ಗೆದ್ದಿರೋದಕ್ಕೆ ತಾನೇ ಅವರೆಲ್ಲ ಮಿನಿಸ್ಟರ್ಗಳಾಗಿರೋದು.
ತುಘಲಕ್ ದರ್ಬಾರ್ ಅಂತ ಹೇಳುವಂತ ಪದ ಬಳಸ್ತಾರೆ.
ಬಿಚ್ಚಿಕ್ಕದು ಕಟ್ಟಿಕ್ಕದು ಇವೆಲ್ಲ ನಂತವೇ ನಡೆಯಲ್ಲ.
ನಮಸ್ಕಾರ ವೀಕ್ಷಕರೇ, ತುಮುಲ್ ಚುನಾವಣೆಯ ಬಳಿಕ ಜಿಲ್ಲಾ ಕಾಂಗ್ರೆಸ್ ಏನಿದೆಯಲ್ಲ ಒಡೆದ ಮನೆಯಂತಾಗಿರುವಂಥದ್ದು. ಇಷ್ಟು ದಿನಗಳ ಕಾಲ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಇದ್ರೂ ಕೂಡ ಕಾಂಗ್ರೆಸ್ನ ನಾಯಕರು ತುಮಕೂರು ಜಿಲ್ಲೆಯಲ್ಲಿ ಒಗ್ಗಟ್ಟಿನ ಮಂತ್ರವನ್ನ ಜಪಿಸ್ತಾ ಇದ್ರು. ಎಲ್ಲರೂ ಕೂಡ ಸಹಜವಾಗಿ ವೇದಿಕೆಗಳಲ್ಲಿ ಕೂಡ ಒಟ್ಟಾಗಿ ಕಾಣಿಸ್ಕೊಳ್ತಾ ಇದ್ರು. ಯಾವುದೇ ರೀತಿಯಾಗಿ ಭಿನ್ನಾಭಿಪ್ರಾಯದ ಮಾತುಗಳು ಕೂಡ ಕೇಳಿ ಬರ್ತಿರ್ಲಿಲ್ಲ. ಆದ್ರೆ ತುಮುಲ್ ಚುನಾವಣೆ ಅಧ್ಯಕ್ಷ ಸ್ಥಾನಕ್ಕೆ ನಡೆದಂತ ಏನು ಚುನಾವಣೆ ಆಯ್ತು, ಆ ಚುನಾವಣೆಯ ಬಳಿಕ ಒಂದ್ ರೀತಿಯಾಗಿ ಸಾಕಷ್ಟು ಅಸಮಾಧಾನಗಳು, ಒಂದ್ ರೀತಿಯಾದಂಥ ಭಿನ್ನಾಭಿಪ್ರಾಯದ ಮಾತುಗಳು ಇವೆಲ್ಲವೂ ಕೂಡ ಕೇಳಿ ಬರ್ತಾ ಇರುವಂಥದ್ದು. ಜೊತೆಗೆ ಆಪ್ತ ಮಿತ್ರರಂತೆ ಜೊತೆ ಜೊತೆಯಾಗಿಯೇ ಓಡಾಡ್ಕೊಂಡಿದ್ದಂತಹ ಗುಬ್ಬಿ ಶ್ರೀನಿವಾಸ್ ಅವರು ಇರ್ಬೋದು, ಜೊತೆಗೆ ಪಾವಗಡ ಶಾಸಕರಾಗಿರುವಂತಹ ವೆಂಕಟೇಶ್ ಇರ್ಬೋದು, ಇವ್ರ ನಡುವೆ ಕೂಡ ಒಂದ್ ರೀತಿಯಾಗಿ ಹುಳಿ ಹಿಂಡಿದ್ರ ಅನ್ನುವಂತ ಅನುಮಾನಗಳು ಕೂಡ ಮೂಡ್ತಾ ಇರುವಂಥದ್ದು. ಇದೆಲ್ಲದರ ಬಗ್ಗೆ ಮಾತಾಡ್ತಾ ಹೋಗೋಣ. ನಮ್ ಜೊತೆಗೆ ಖುದ್ದು ಗುಬ್ಬಿಯ ಶಾಸಕರು, ಜೊತೆಗೆ KSRTCಯ ಚೇರ್ಮನ್ ಆಗಿರುವಂತಹ ವಾಸಣ್ಣ ಅವರಿದ್ದಾರೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ನಮಸ್ತೆ
ಸರ್, ಈಗ ಒಂದು ರಾತ್ರಿಯಾಗಿ ಬೆಳಗ್ಗೆ ಆಗುವಷ್ಟು ಹೊತ್ತಿಗೆ ಏನೆಲ್ಲ ಬೆಳವಣಿಗೆ ಆಗೋಯ್ತು ಈ ತುಮುಲ್ ಅಧ್ಯಕ್ಷ ಸ್ಥಾನದ ಚುನಾವಣೆ ವೇಳೆ ಅಂತ?
ಸರ್. ಬೆಳವಣಿಗೆ ಏನಾಗಿದೆ ಅನ್ನೋದ್ರ ಬಗ್ಗೆ ವಿಚಾರ ಅಲ್ಲ. ನನಗೆ ಅಧ್ಯಕ್ಷರನ್ನ ನಮ್ಮ ಮನೆಯವರು ಮಾಡಿ ಅಂತ ನಾನೇ ಯಾರ್ತವಲ್ಲೂ ಅಷ್ಟೊಂದು ಕೇಳ್ಕೊಂಡು ಇರಲಿಲ್ಲ. ಆದರೆ ಮಾಡ್ತಂಥ ಸಂದರ್ಭದಲ್ಲಿ ಜಿಲ್ಲೆ ಒಳಗೆ ಇರ್ತಕ್ಕಂಥ ಎಲ್ಲ ಶಾಸಕರು ಇರ್ಬೋದು, ಮುಖಂಡರಿರ್ಬೋದು, ಅವನ್ನೆಲ್ಲರೂ ಕೂಡ ವಿಶ್ವಾಸಕ್ಕೆ ತಗೊಂಡು ಮಾಡಲಿಲ್ಲ ಅನ್ನೋದು ಒಂದೇ ಒಂದು ನನ್ನ ಭಿನ್ನಾಭಿಪ್ರಾಯ ಇರೋದು. ನನಗೆ ಪಕ್ಷದ ಮೇಲೂ ಭಿನ್ನಾಭಿಪ್ರಾಯ ಇಲ್ಲ, ಯಾವುದೇ ನಾಯಕರ ಬಗ್ಗೆನೂ ಕೂಡ ನನಗೆ ಭಿನ್ನಾಭಿಪ್ರಾಯ ಇಲ್ಲ. ನಾನು ಅಟ್ಲೀಸ್ಟ್ ತಾಲೂಕು ಜಿಲ್ಲೆಯಲ್ಲಿ ಇರ್ತಕ್ಕಂಥ ಮುಖಂಡರುಗಳಿಗೆ ಈ ವಿಚಾರ ಸ್ಪಷ್ಟ ಮಾಡ್ಬೋದಾಯಿತು. ಇಲ್ಲ ಒಂದು ಮೀಟಿಂಗ್ ಕರಿತೀನಿ ಅಂತ ಹೇಳಿದ್ರು. ಮೀಟಿಂಗ್ ಅನ್ನ ಕರೆದು ಹೇಳ್ಬಿಟ್ಟು ಮಾಡಿದ್ರೆ ನಮಗೇನು ಅದ್ರ ಬಗ್ಗೆ ಏನು ತಕರಾರಿಲ್ಲ. ವೆಂಕಟೇಶ್ ನನ್ನ ಆತ್ಮೀಯ, ವೆಂಕಟೇಶ್ ಮಾಡೋದ್ರಾಗ ನಾನು ಸಂತೋಷ ಪಟ್ಕೊಂಡು ಜೊತೆಲೇ ಸೇರ್ಕೊಂಡು ಎಲ್ಲ ಸೇರ್ಕೊಂಡು ಮಾಡ್ಬೋದಾಯ್ತು, ಒಗ್ಗಟ್ಟಿನಾಗ ಮಾಡ್ಬೋದಾಯ್ತು, ಒಗ್ಗಟ್ಟಾಗಿ ಎಲ್ಲ ಖುಷಿಯಿಂದ ಮಾಡ್ಬೋದಾಯ್ತಲ್ವ. ಅದನ್ನ ಮುಚ್ಚಿಕ್ಬಿಟ್ಟು ಬೆಳಿಗ್ಗೆ ಎದ್ದು ಅನೌನ್ಸ್ ಮಾಡೋದು ಈ ಥರ ಎಲ್ಲ ಮಾಡೋದ್ರಿಂದ ಜಿಲ್ಲೆಯಲ್ಲಿ ಆಟೋಮೆಟಿಕಲಿ ಭಿನ್ನಾಭಿಪ್ರಾಯಗಳು ಬಂದೇ ಬರ್ತವೆ. ನಾವು ಜಿಲ್ಲಾ ಮುಖಂಡರಾದವರು ಎಲ್ಲರನ್ನೂ ಕೂಡ ವಿಶ್ವಾಸಕ್ಕೆ ತಗೊಂಡು ಕರ್ಕೊಂಡು ಹೋಗ್ತಕ್ಕಂಥ ಕೆಲಸ ಮಾಡಬೇಕು. ಅದು ಮಾಡಲಿಲ್ಲ. ಅದಕ್ಕೋಸ್ಕರ ನನಗೂ ಹೇಳಿದ್ರು ನಾವು ಅವನ್ನೇ ಮಾಡಕ್ಕೆ ಒಪ್ಕೊಂತಿದ್ವಲ್ಲ ಅನ್ನೋದು ಒಂದು ಬಿಟ್ಟರೆ ಬೇರೆ ಥರದ ಭಿನ್ನಾಭಿಪ್ರಾಯ ನಮ್ಗೆ ಯಾರ ಬಗ್ಗೆನೂ ಇಲ್ಲ
ಸರ್, ಈಗ ರಾಜ್ಯದಲ್ಲಿ ಸಿದ್ದರಾಮಯ್ಯ ಬಣ ಅನ್ನುವಂಥದ್ದು, DKಶಿ ಬಣ ಅನ್ನುವಂಥದ್ದು, ಕುರ್ಚಿಗಾಗಿ ಗುದ್ದಾಟ ಇವೆಲ್ಲವೂ ಕೂಡ ಇತ್ತು. ಆದ್ರೆ ಜಿಲ್ಲೆಯಲ್ಲಿ ಈ ತರದ ಯಾವುದು ಭಿನ್ನಾಭಿಪ್ರಾಯ ಇರಲಿಲ್ಲ. ತಾವೆಲ್ಲರೂ ಕೂಡ ಒಟ್ಟಾಗಿನೇ ಎಲ್ಲಾ ಕಾರ್ಯಕ್ರಮಗಳು ಭಾಗವಹಿಸೋದಿರ್ಬೋದು, ಎಲ್ಲರೂ ಚೆನ್ನಾಗಿಯೇ ಇದ್ರಿ. ಆದ್ರೆ ಇದೊಂದು ಚುನಾವಣೆ ವಿಚಾರದಲ್ಲಿ ನಿಮ್ಮನ್ನ ಪರಿಗಣನೆ ತಗೊಂಡಿಲ್ವಾ ಅಥವಾ ಏನಾಗೋಯ್ತು ಅಲ್ಲಿ? ಅಂದ್ರೆ ನಿಮಗೆ ಅಧ್ಯಕ್ಷ ಸ್ಥಾನಕ್ಕಾಗಿ ನಿಮ್ಮ ಮನೆಯವ್ರನ್ನ ಅಧ್ಯಕ್ಷರಾಗಿ ಮಾಡ್ಬೇಕು ಅಂತೇಳಿ ನಿಮ್ಗೆ ಮನಸ್ಸಲ್ಲಿ ಇರಲಿಲ್ಲ.
ಸರ್.
ಆದ್ರೆ ನನ್ನ ಅನಿಸಿಕೆ ಅಥವಾ ನನ್ನ ಅಭಿಪ್ರಾಯ ಸಲಹೆ ಯಾವ್ದನ್ನೂ ಕೇಳಿಲ್ಲ ಅನ್ನುವಂಥದ್ದು ಅಷ್ಟೇ ಬೇಜಾರ ನಾನು.
ಹೌದು, ಅಷ್ಟೇ. ನನಗೆ ಬೇರೆ ಥರದ್ದೇನಿಲ್ಲ. ನನಗೆ ವೆಂಕಟೇಶ್ ನನಗೆ ಆತ್ಮೀಯ ಸ್ನೇಹಿತ. ಬೆಳಿಗ್ಗೆ ನನ್ನ ಮನೆಗೆ ವಾರದಾಗ 3 ಸರಿ ನಾನು ಅವನು ಜೊತೆಲೇ ಊಟ ಮಾಡಿವೋ, ಜೊತೆಲೇ ತಿಂಡಿ ತಿಂವೋ, ಬೆಳಿಗ್ಗೆ ಎದ್ದು ವಾಕ್ ಜೊತೆಲಿ ಇಬ್ರು ಮಾಡಿವೋ, ನಾನೇ ಫೋನ್ ಮಾಡಿ ಕರೆಸಿ ವಾಕ್ ಮಾಡಿವೋ, ಅಷ್ಟು ಆತ್ಮೀಯ ಇದ್ದನು ವೆಂಕಟೇಶು. ಅವರು ನಾಮಿನಿ ಆಗಿದ್ದ ದಿವಸ ಸಾಯಂಕಾಲ 5 ಗಂಟೆವರೆಗೂ ನಾವು ಜೊತೆಲಿ ಇದ್ದೀವಿ. ಇದೇ ರಾಜಣ್ಣವ್ರ ಮನೆಯಲ್ಲಿ ಊಟ ಮಾಡ್ಕೊಂಡು ನಾನು, ವೆಂಕಟರಮಣಪ್ಪ, ವೆಂಕಟೇಶು, ಕಾಂತರಾಜು ಎಲ್ಲರೂ, ರಾಜಣ್ಣವರು ಎಲ್ಲರೂ ಊಟ ಮಾಡ್ಕೊಂಡೇ ಬಂದಿದ್ದೀವಿ 2:30ಗೆ. ಅವಾಗ ಅವ್ರು ಅವತ್ತು ಬೆಳಗ್ಗೆ 11 ಗಂಟೆಗೆ ಹೋಗಿ ಮುಖ್ಯಮಂತ್ರಿಗಳು ತವ ಇವರು ಮಾಡಿಸಿವ್ರೆ. ಮಾಡಿಸಿದ್ಮೇಲೆ ಅಟ್ಲೀಸ್ಟ್ ಮಾಡಲಿ, ನಾವು ಅದಕ್ಕೆ ನನ್ನ ತಕರಾರಿಲ್ಲ. ನಾನು ಮೂಲ ವಿಚಾರಗಳು ಬಿಟ್ಟು ಬೇರೆ ಬೇರೆ ಏನೇನೋ ಮಾತಾಡ್ತಾವ್ರು ಅಷ್ಟೇ. ಅದನ್ನ ಯಾವುದೇ ಭಿನ್ನಾಭಿಪ್ರಾಯ ಇದೆ, ವ್ಯಕ್ತಿಗತವಾಗಿ ನನಗೆ ಯಾರ ಬಗ್ಗೆನೂ ದ್ವೇಷ ಇಲ್ಲ, ಯಾರ ಬಗ್ಗೆನೂ ಭಿನ್ನಾಭಿಪ್ರಾಯ ಇಲ್ಲ. ಆ ಧೋರಣೆಗಳ ವಿರುದ್ಧ ನಾನು ಮಾತಾಡಿರ್ತಕ್ಕಂಥದ್ದು
ಅಂದ್ರೆ ಅವ್ರನ್ನ ನಾಮಿನಿ ಸದಸ್ಯರನ್ನಾಗಿ ಆಯ್ಕೆ ಮಾಡ್ತಾರೆ ಅನ್ನೋ ವಿಚಾರ ಕೂಡ ಗೊತ್ತಿರಲಿಲ್ಲ ಸರ್ ನಿಮ್ಗೆ?
ಇಲ್ಲ, ಯಾರಿಗೂ ಹೇಳಿಲ್ಲ, ಯಾರಿಗೂ ಹೇಳಿಲ್ಲ. ಮಾಡ್ಲಿ, ನಮ್ಗೇನು ವೆಂಕಟೇಶು ನಮ್ಮ ಅಣ್ಣ ತಮ್ಮ ಇದ್ದಂಗೆ ಮಾಡ್ಲಿ, ನಾನು ಸಂತೋಷ ಪಡ್ತೀವಿ ವೆಂಕಟೇಶು ಮಾಡಿದ್ರಾಗೆ. ನಮ್ಮ ಅಸಮಾಧಾನ ಒಂದೇ ಒಂದು, ಅಟ್ಲೀಸ್ಟ್ ಗುಬ್ಬಿ ಒಳಗೆ ನನ್ನ ಇರ್ಬೋದು, ಜಯಚಂದ್ರ ಇರ್ಬೋದು, ಷಡಾಕ್ಷರಿ ಇರ್ಬೋದು, ಯಾರನ್ನು ಕೇಳಿಲ್ಲ. ಬೆಳಿಗ್ಗೆ ಎದ್ದು ಎಲ್ಲ ಬರ್ರಿ ಎಲ್ಲ ಬರ್ರಿ ಅಂತ ಫೋನ್ ಹಾಕೋದು ಬಿಟ್ರೆ ಡಿಸ್ಟ್ರಿಕ್ಟ್ ಮಿನಿಸ್ಟ್ರು ಅದುವರೆಗೂ ಒಂದು ಮಾತು ನಮ್ಗೆ ಹೇಳಿಲ್ಲ. ಅದನ್ನ ನಾವು ಏನೇ ಡಿಸಿಷನ್ ತಗೊಳ್ಬೇಕಾದ್ರೂ ಜಿಲ್ಲೆ ಒಳಗೆ ಕಲೆಕ್ಟಿವ್ ಆಗಿ ಮಾಡಬೇಕು. ನಾವೇನು ಅವ್ರು ಯಾರ ಬಗ್ಗೆನೂ ಭಿನ್ನಾಭಿಪ್ರಾಯ ಇರ್ಲಿಲ್ಲಲ್ವ, ನಾವೇನೋ ಅವ್ರ ಮಾತೇನು ತಿರಸ್ಕಾರ ಮಾಡ್ತಿರ್ಲಿಲ್ವಲ್ಲ, ಎಲ್ರಿಗೂ ಎಲ್ರ ಜೊತೆಲಿ ಚೆನ್ನಾಗೇ ಇದ್ವಲ್ಲ. ಏನಕ್ಕೆ ಮಾಡಿದ್ರು ಗೊತ್ತಿಲ್ಲ, ಯಾರು ಮಾಡಿದ್ರು ಅವ್ರನ್ನೇ ಕೇಳ್ಬೇಕು, ಯಾಕೆ ಈ ತರ ಮಾಡಿದ್ರು ಅಂತ.
ತುಘಲಕ್ ದರ್ಬಾರ್ ಅಂತ ಹೇಳುವಂತ ಪದ ಬಳಸ್ತೀರ.
ಅದು ಹೇಳೋದು ಹೇಳಿದೀನಿ, ಮತ್ತೆ ಇನ್ನೇನು ಹೇಳ್ಬೇಕು ಅದಕ್ಕೆ, ಇನ್ನೇನು ಹೇಳ್ಬೇಕು? ನಾವೆಲ್ಲ ಗೆದ್ದಿರೋದಕ್ಕೆ ತಾನೇ ಅವರೆಲ್ಲ ಮಿನಿಸ್ಟರ್ಗಳಾಗಿರೋದು. ನಾವೆಲ್ಲ ಗೆಲ್ದಿದ್ರೆ ಅವರೇ ಆಗ್ಬಿಡಾರ? ಹಂಗೆ ನಾವ್ ಯಾರಿಗೂ ಕೇಳಲ್ಲ ರೀ, ಯಾವನ್ ಮನೆ ಮಕ್ಳಿಗೆ ನಾವೇ ಅವ್ರ ಮನೆ ಮಕ್ಳಿಗೆ ಯಾಕೆ ಹೋಗೋಣ? ನನಗೇನ್ ದರ್ದೈತೆ ಯಾವನ್ ಮನೆ ಮಕ್ಳಿಗೆ ಹೋಗೋಕೆ ಅಲ್ವಾ?
ಹೌದು ಹೌದು
ಪೊಲಿಟಿಕ್ಸ್ ಅಲ್ಲಿ ಯಾವ್ಯಾವ ನಿನ್ನೆ ಮೊನ್ನೆ ಕಂಡ್ಬಿಟ್ರವೆಲ್ಲ ಮಾತಾಡಕ್ ಶುರುವಾಗಿದೆ. ನನ್ ಗೆಲ್ಸ್ಕೊಂಡ್ ಬಂದ್ಬಿಟ್ಟಿದೀವಿ ಅಂತ ಹೇಳಿರೋದು ಬೇರೆ ಅವರೇ. ಯಾರನ್ನ ಯಾರು ಗೆಲ್ಸಿವ್ರು ಅನ್ನೋದು ಜನಕ್ಕೆ ಗೊತ್ತೈತಿ ಅಲ್ವಾ? ನಾನು ಇಂಡಿಪೆಂಡೆಂಟ್ ಆಗಿ ಗೆದ್ದಿದ್ದನು ಅಲ್ವಾ? ಅಲ್ವಾ? ನನ್ಗಿದ್ದು ಜನತಾದಳದಾಗೆ, ಜನತಾದಳದಾಗ 3 ಸಾರಿ ಗೆದ್ದಿದ್ದನು ಅಲ್ವಾ?
ಹೌದು. ಈಗ ಅದೊಂದು.
ಅದನ್ನೆಲ್ಲ ಅರ್ಥಕೊಂಡ್ ಮಾತಾಡ್ಬೇಕು. ಯಾರೇ ಮಾತಾಡ್ಲಿ, ಇನ್ನು ಬಿಚ್ಚಿಡ್ತೀನಿ ಅಂತೆಲ್ಲ ಬೇರೆ ಹೇಳಿ, ಏನ್ ಬಿಚ್ಚಿಕ್ತಾರೆ? ನಂದು ತೆರೆದ ಪುಸ್ತಕ, ಬಿಚ್ಚಿಕ್ಕದು ಕಟ್ಟಿಕ್ಕದು ಇವೆಲ್ಲ ನಂತವೇ ನಡೆಯಲ್ಲ.